ರಾಜ್ಯ ಸರ್ಕಾರ ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆಯನ್ನು ಏರಿಕೆ ಮಾಡಿರುವುದನ್ನು ವಿರೋಧಿಸಿ ಚಿಕ್ಕಮಗಳೂರು ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಪೆಟ್ರೋಲ್ ಹಾಕಿಸಲು ಬಂದವರಿಗೆ ತೆಂಗಿನ ಚಿಪ್ಪು ಹಿಡಿದು ದಾಸವಾಳ ಹೂ ನೀಡಿ ಪ್ರತಿಭಟನೆ ನಡೆಸಿದರು.
ಕಷ್ಟದಲ್ಲಿರುವಂಥ ಜನಸಾಮಾನ್ಯರಿಗೆ ಬೆಲೆ ಏರಿಕೆ ಬರೆಯನ್ನು ಈ ಸರ್ಕಾರ
ಈ ವೇಳೆ ಸುದ್ದಿಗಾರರೊಂದಿಗೆ ವಿಧಾನಸಭಾ ಸದಸ್ಯ ಸಿಟಿ ರವಿ, ರಾಜ್ಯ ಸರ್ಕಾರ ಪೆಟ್ರೋಲ್-ಡೀಸೆಲ್ ಬೆಲೆ ಏರಿಕೆ ಮಾಡಿರುವುದರಿಂದ ಜನಸಾಮಾನ್ಯರ ಜೀವನವನ್ನು ಸಂಕಷ್ಟಕ್ಕೆ ದೂಡಲಾಗಿದೆ.
ಹಾಕಿದೆ. ಇದು ಜನವಿರೋಧಿ ಸರ್ಕಾರ ಅನ್ನೋದಕ್ಕೆ ಇನ್ಯಾವ ಸರ್ಟಿಫಿಕೇಟ್ನ ಅವಶ್ಯಕತೆ ಇಲ್ಲ.
ಕಾಂಗ್ರೆಸ್ ಸರ್ಕಾರ ಜನವಿರೋಧಿ ನೀತಿಯನ್ನು ಅನುಸರಿಸುತ್ತಿದೆ ಎಂದು ತಿಳಿಸಿದರು.
ನಿಮ್ಮದು ಜನವಿರೋಧಿ ಸರ್ಕಾರ. ಬಹುಶಃ ನಿಮಗೆ ಚುನಾವಣೆ ಸೋಲಿನ ನಂತರ ಜನರಿಗೆ ಏನಾದ್ರು ಸೇಡು ತೀರಿಸ್ಕೋಬೇಕು ಅಂತ ಹೊರಟಿದ್ದೀರಾ. ಜನಸಾಮಾನ್ಯರ ಮೇಲೆ ತಿರುಗಿದಂತೆ ಕಾಣುತ್ತೆ. ಅವರ ಮೇಲೆ ಸೇಡನ್ನು ತೀರಿಸ್ಕೊಳ್ಳೋಕ್ಕೋಸ್ಕರನೇ ಈ ರೀತಿ ಬೆಲೆ ಏರಿಕೆ ಬರೆಯನ್ನು ಹಾಕಿದ್ದೀರಿ ಅಂಥೇಳಿ ಭಾವಿಸ್ಬೇಕಾಗತ್ತೆ.